ಅಮೃತ್ ಅಯ್ಯಂಗಾರ್ ಅವ್ರು ಯಾರು ಹೇಳಿ ನೋಡೋಣ. ಮೈಸೂರಿನವರು, ಟಿ ಕೆ ಲೇಔಟ್ ಅವ್ರ ಮನೆ, ವಿದ್ಯಾಭ್ಯಾಸ ಮಹಾಜನ ಕಾಲೇಜು, ಮೈಸೂರಿನ ಮಲ್ಲಿಗೆ ಅಮೃತ ಅಯ್ಯಂಗಾರ್ ಅವರು ಹದಿನೈದು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಎತ್ತು ಎತ್ತರಕ್ಕೆ ಬೆಳೆಯಲಿ ಅಂತ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರೊಂದು ಅಭಿನಂದನೆಯನ್ನು ಸಲ್ಲಿಸೋಣ. ಪುಷ್ಪ ಅಮರ್ನಾಥ್ ಅವರು, ಮಾನಸ ಅಧ್ಯಕ್ಷವರು, ಮಂಜೇಗೌಡರು, ತಿಮ್ಮಯ್ಯನವರು, ಅಯೂಬ್ ಖಾನ್ ಅವರು, ಮರುಸ್ವಾಮಣ್ಣವರು, ಜಿಲ್ಲಾಧಿಕಾರಿಗಳಂತ ಲಕ್ಷ್ಮೀಕಾಂತ್ ರೆಡ್ಡಿ ಅವರು, ಯುಕೇಶ್ ಕುಮಾರ್, ತನ್ವೀರ್ ಆಯುಕ್ತರು, ಆಶಪ್ಪ ಅವರು, ಬಿಂದುಮಣಿಯವರು, ಡಿ ಸಿ ಪಿ ಅವರು, ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅವ್ರಿಗೆ ನಾವು ಒಂದು thanks ಏನಪ್ಪ ಹೇಳಬೇಕು ಅಂತ ಹೇಳಿದ್ರೆ, ಹತ್ತನೇ ತಾರೀಕು ಇವತ್ತೇ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಲೇಟ್ ಆಗ್ತಾ ಇತ್ತು. ಯುವ ಸಂಭ್ರಮ ಮೊದಲೇ ಮಾಡಿದ್ರೆ ಈ ಕಾರ್ಯಕ್ರಮ ಮೊದಲೇ ಎಲ್ಲ ಜನ ಬಂದು ಸಂತೋಷವಾಗಿ ನೋಡಬೇಕು ಅಂತ ಮಾಡಿದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ತನ್ವೀರ್ ಸೇಠ್ ಅವ್ರು ಹೇಳ್ದಂಗೆ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಮೈಸೂರು ಮಾನಸ